So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ಈಗ ನಿಮ್ಮದು ಚಾನೆಲ್ Grow ಆಗುತ್ತಾ ಇಲ್ವಾ ಅಂತ ನಿಮಗೆ ಗೊತ್ತಿದೆಯಾ? ಇಲ್ಲ ತಾನೇ? ಸೊ ಸುಮಾರು ಜನ ತುಂಬ ವರ್ಷದಿಂದ ಕಷ್ಟಪಡ್ತಾ ಇರ್ತೀರಾ ಆ್ಯಂಡ್ ಅವ್ರಿಗೆ ಗೊತ್ತಿರಲ್ಲ ನಿಮ್ಮ ಚಾನೆಲ್ Grow ಆಗುತ್ತಾ ಇಲ್ವಾ. ಸುಮ್ಮನೆ ನಾವು ವೀಡಿಯೋ ಹಾಕ್ತಾ ಇದ್ದೀವಿ, ಯಾವಾಗ Grow ಆಗುತ್ತೆ ಏನು ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ನಿಮ್ಮ YT ಸ್ಟುಡಿಯೋದಲ್ಲೇ ಕರ್ಕೊಂಡೋಗಿ ತೋರಿಸ್ತೀನಿ ಲೈವ್ ಪ್ರೂಫಾಗಿ. ಸೊ ಏನು ನಿಮ್ಮದು ಚಾನೆಲ್ Grow ಆಗುತ್ತಾ ಇಲ್ವಾ ಅಂತ ನೀವೇನೇ ನೋಡಿ ತಿಳ್ಕೊಬೋದು, ನಿಮ್ಮ ಚಾನೆಲ್ Grow ಆಗುತ್ತಾ ಮುಂದಕ್ಕೆ ಇಲ್ವಾ ಅಂತ, ಓಕೆನಾ? ಸೊ ನೀವಿಷ್ಟು ಕಷ್ಟಪಡ್ತಾ ಇದ್ದೀರಾ ಅಲ್ವಾ, ವೀಡಿಯೋಸ್ ಹಾಕ್ತಾ ಇದ್ದೀರಾ ಅಲ್ವಾ, ನೀವು ಕಷ್ಟಪಟ್ಟು ವೀಡಿಯೋ ಹಾಕ್ತಿದ್ದೀರಾ ಅಲ್ವಾ, ಏನಕ್ಕೆ ಹಾಕ್ತಿದ್ದೀರಾ, ನಿಮ್ಗೇನು ಗೊತ್ತಿದೆಯಾ ಚಾನೆಲ್ Grow ಆಗುತ್ತಾ ಇಲ್ವಾ ಅಂತ? ಸೊ ಇವಾಗ ನಿಮ್ಮ YT studio ಏನಿದೆ ಅದೇನೇ ಹೇಳುತ್ತೆ ನಿಮ್ಮ ಚಾನೆಲ್ Grow ಆಗುತ್ತಾ ಇಲ್ವಾ ಅಂತ. ಸೊ ಜಸ್ಟ್ ನೀವು ನೋಡಿ ಅದನ್ನು ಜಸ್ಟ್ ತಿಳ್ಕೊಬೇಕಷ್ಟೇ, Grow ಆಗುತ್ತಾ ಇಲ್ವಾ ಅಂತ, ಓಕೆನಾ ಗೈಸ್? ಸೊ ಬನ್ನಿಗೆ ಸ್ವಲ್ಪ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಈಗ ನಾನು ನಿಮಗೆ ಸ್ಕ್ರೀನ್ ರೆಕಾರ್ಡಿಂಗ್ ಏನಿದೆ ಆನ್ನ ಮಾಡ್ತೀನಿ. ಸೊ ಫಸ್ಟು ನೀವು ಏನು ಮಾಡಿ, YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ, ಓಕೆನಾ? YT ಸ್ಟುಡಿಯೋನ ಓಪನ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಕಾಣಿಸ್ತಿರ್ಬೋದು, ಲೈಕ್ ಅನಾಲಿಟಿಕ್ಸ್ ಅಂತ. ಸೊ ಅನಾಲಿಟಿಕ್ಸಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ನಿಮಗೆ ಏನು ಆಡಿಯನ್ಸ್ ಏನಿರುತ್ತೆ, ಆಡಿಯನ್ಸ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸೊ ಆಡಿಯನ್ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ನಿಮಗೆ ವೀವರ್ಸ್ ನೋಡಬೇಕು, ಓಕೆನಾ? ರಿಟರ್ನಿಂಗ್ ವೀವರ್ಸ್ನ ನೋಡಬೇಕು. ವೀವರ್ಸಲ್ಲಿ ನೀವು ನೋಡಿದರೆ ರಿಟರ್ನಿಂಗ್ ವೀವರ್ ಮೇಲೆ ಕ್ಲಿಕ್ ಮಾಡಿ. ರಿಟರ್ನಿಂಗ್ ವೀವರ್ ಆ್ಯಂಡ್ ನ್ಯೂ ವೀವರಲ್ಲಿ ಡಿಫ್ರೆನ್ಸ್ ನಿಮಗೆ ಕಂಡು ಹಿಡಿಬೇಕು. ಏನು ಡಿಫ್ರೆನ್ಸ್ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಈಗ ನಿಮ್ಮದು ರಿಟರ್ನಿಂಗ್ ವೀವರ್ ನೋಡಿ ಎಷ್ಟು ಬರ್ತಾ ಇದೆ ಅಂತ. ಸೊ ನಂದು ನೀವು ನೋಡೋದಾದರೆ 943 ಏನೋ ಸಮಥಿಂಗ್ ಇದೆ ರಿಟರ್ನಿಂಗ್ ವೀವರ್. ಸೊ ನಿಮ್ಮದು ನ್ಯೂ ವೀವರ್ ಎಷ್ಟಿದ್ದಾರೆ ಅದನ್ನು ಕೂಡ ನೀವು ಚೆಕ್ ಮಾಡಬೇಕು. ಸೊ ನೀವು ನೋಡೋದಾದರೆ ನಂದು ನ್ಯೂ ವೀವರ್ ಬಂದುಬಿಟ್ಟು 6000 ಪ್ಲಸ್ ಇದೆ, ಓಕೆನಾ? ಸೊ ಈಗ ನಿಮಗೆ ಇದರಲ್ಲಿ ಏನು ಡಿಫ್ರೆನ್ಸ್ನ ಕಂಡುಹಿಡಿಬೇಕು. ಸೊ ನಿಮ್ಮದು ರಿಟರ್ನಿಂಗ್ ವೀವರ್ಗಿಂತ ನ್ಯೂ ವೀವರ್ ಏನಾದರೂ ಜಾಸ್ತಿ ಇದ್ದರೆ 100% ನಿಮ್ಮ ಚಾನೆಲ್ Grow ಆಗುತ್ತೆ. ಆ್ಯಂಡ್ ನಿಮಗೆ ಏನು ಮಾಡೋ ಅವಶ್ಯಕತೆ ಇರುತ್ತೆ, ಜಸ್ಟ್ ನೀವು ಏನು ಮಾಡಬೇಕಂದ್ರೆ ನಿಮ್ಮದು ತುಂಬ ಕಷ್ಟಪಟ್ಟು ಆ್ಯಂಡ್ ಟಾಪಿಕ್ಗಳನ್ನ ಚೆನ್ನಾಗಿ ರಿಸರ್ಚ್ ಮಾಡಿಬಿಟ್ಟು ಏನು ಮಾಡಬೇಕು, ವೀಡಿಯೋಸ್ಗಳನ್ನ ಹಾಕ್ತಾ ಹೋಗಬೇಕು, ಓಕೆನಾ? ಆ್ಯಂಡ್ ಇದರಲ್ಲೇ ನಿಮಗೆ ಡಿಫ್ರೆನ್ಷಿಯೇಟ್ ಏನಿದೆ ಗೊತ್ತಾಗ್ಬಿಡುತ್ತೆ, ಓಕೆನಾ? ಜಸ್ಟ್ ನೀವೇ ಚೆಕ್ ಮಾಡಿ, ನಿಮ್ಮ YT ಸ್ಟುಡಿಯೋದಲ್ಲಿ ಹೋಗ್ಬಿಟ್ಟು ಆಡಿಯನ್ಸಲ್ಲಿ ಏನು ಅನಾಲಿಟಿಕ್ಸ್ ಇದೆ ಅದನ್ನು ಓಪನ್ ಮಾಡಿಬಿಟ್ಟು ಆಡಿಯನ್ಸ್ಗೆ ಹೋಗ್ಬಿಟ್ಟು ಅಲ್ಲಿ ನಿಮ್ಮದು ರಿಟರ್ನಿಂಗ್ ವೀವರ್ಸ್ ಏನಿರುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ನೋಡಿದರೆ ರಿಟರ್ನಿಂಗ್ ವೀವರ್ಸ್ ಎಷ್ಟು ಬರ್ತಾ ಇದೆ ಅಂತ ಶೋ ಮಾಡುತ್ತೆ YT studio. And ನಿಮ್ಮದು ನ್ಯೂ ವೀವರ್ ಎಷ್ಟು ಜನ ಇದ್ದಾರೆ ಅಂತಲೂ ನಿಮಗೆ ಶೋ ಮಾಡುತ್ತೆ. ಸೊ ರಿಟರ್ನಿಂಗ್ ವೀವರ್ಗಿಂತ ನ್ಯೂ ವೀವರ್ ಏನಾದರೂ ಜಾಸ್ತಿ ಇದ್ದರೆ ನಿಮ್ಮ ಚಾನಲಲ್ಲಿ, ಸೊ ಇದು ನಿಮ್ಮದು 100% ಏನಾಗುತ್ತೆ, ನಿಮ್ಮ ಚಾನಲ್ ಮುಂದಕ್ಕೆ Grow ಆಗುತ್ತೆ. ಈ ನ್ಯೂ ವೀವರ್ಸ್ ಯಾರಂದರೆ ಲೈಕ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನಿಮ್ಮ ಚಾನಲ್ನ, ಅವರೂ ಕೂಡ ನಿಮ್ಮದು ವೀಡಿಯೋಸ್ ಏನಿದೆ ಅದನ್ನು ನೋಡ್ತಾ ಇದ್ದಾರಂತ ಅರ್ಥ, ಓಕೆನಾ? ನ್ಯೂ ವ್ಯೂವರ್ಸು. ರಿಟರ್ನಿಂಗ್ ವ್ಯೂವರ್ಸ್ ಅಂದರೆ ಲೈಕ್ ಈಗ ನಿಮ್ಮದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಬಂದು ನೋಡ್ತಾ ಇರೋರು, ಇಲ್ಲ ಅಂದರೆ ಇನ್ನೊಂದು ಏನಂದರೆ, ಲೈಕ್ ಒಂದು ಸಲ ವೀಡಿಯೋ ನೋಡಿದಾರ, ಇನ್ನೊಂದು ಸಲ ಬಂದು ನಿಮ್ಮ ವೀಡಿಯೋಸ್ನ ನೋಡೋದು. ಇವರು ಸಬ್ಸ್ಕ್ರೈಬ್ನು ಮಾಡಿರ್ಬೋದು, ಇಲ್ಲಾಂದರೆ ಸಬ್ಸ್ಕ್ರೈಬ್ನು ಮಾಡಿರಲ್ಲ. ಇದು ರಿಟರ್ನಿಂಗ್ ವ್ಯೂವರ್ಸು, ಓಕೆನಾ? ನ್ಯೂ ವ್ಯೂವರ್ಸ್ ಅಂದರೆ ಸಬ್ಸ್ಕ್ರೈಬೇ ಮಾಡದೆ ನಿಮ್ಮ ವೀಡಿಯೋಸ್ಗಳನ್ನ ನೋಡೋದು, ಓಕೆನಾ? ಸೊ ಇದು ಏನಾದರೂ ನ್ಯೂ ವ್ಯೂವರ್ಸ್ ಏನಾದರೂ ನಿಮ್ಮ ಅನಾಲಿಟಿಕ್ಸಲ್ಲಿ ಜಾಸ್ತಿ ಇದ್ದರೆ 100% ನಿಮ್ಮ ಚಾನೆಲ್ ಮುಂದಕ್ಕೆ ಹೋಗ್ತಾ ಹೋಗ್ತಾ Grow ಆಗುತ್ತೆ. ಜಸ್ಟ್ ನಿಮಗೆ ಪೇಷೆಂಟ್ ಇರಬೇಕು ಆ್ಯಂಡ್ ವೆಯ್ಟ್ ಮಾಡಬೇಕು. ಆ್ಯಂಡ್ ಹೇಳ್ತಾರಲ್ಲ, ವೆಯ್ಟ್ ಮಾಡಿದ್ರೇ ಅಲ್ವಾ ಫಲ ಸಿಗೋದು. ಸೊ ವೆಯ್ಟ್ ಮಾಡಿ ಗೈಸ್, ನಿಮ್ಮದು ಚಾನಲ್ ಏನಿದೆ ಅದು Grow ಆಗುತ್ತೆ. ಬಟ್ ಏನು ಇದರಲ್ಲಿ ನಿಮ್ಮದು ನ್ಯೂ ವ್ಯೂವರ್ಸ್ ಜಾಸ್ತಿ ಇದ್ದರೆ 100% ನಿಮ್ಮದು ಚಾನಲ್ ಏನಿದೆ ಅದು Grow ಆಗೇ ಆಗುತ್ತೆ. ಇದರಲ್ಲಿ ನಮಗೆ ಏನು ವೆಯ್ಟ್ ಮಾಡಬೇಕು ಅಷ್ಟೇ, ಓಕೆನಾ? ಆ್ಯಂಡ್ ಹಾಂ, ಇನ್ನೊಂದು ನಾನು ನಿಮಗೆ ಹೇಳ್ತೀನಿ, ಏನಂದರೆ ಅದು ಲೈಕ್ ಈಗ ಟೈಮಿಂಗ್ಸು, ಓಕೆನಾ? ಸೊ ಟೈಮಿಗೆ ತಗೊಳ್ಳಿ. ಈಗ ಅಂದ್ಕೊಳ್ಳಿ ನಿಮ್ಮ ವೀಡಿಯೋದಲ್ಲಿ ರೆಗ್ಯುಲರ್ ಆಗಿ ಚೆನ್ನಾಗಿ ವ್ಯೂಸ್ ಬರ್ತಾ ಇರುತ್ತೆ ಅಂದ್ಕೊಳ್ಳಿ. ಅದರಲ್ಲಿ ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ವ್ಯೂಸ್ ಏನಾಗಿರುತ್ತೆ, ಡ್ರಾಪ್ ಆಗಿರುತ್ತೆ. ಸೊ ಏನಕ್ಕೆ ಡ್ರಾಪ್ ಆಗಿರುತ್ತೆ, ಏನು ಕಾರಣ, ಏನು ರೀಸನು? ಸೊ ಈ ಎಕ್ಸ್ಪೆರಿಮೆಂಟ್ನ ನಾನು ನನ್ನ ಚಾನಲಲ್ಲಿ ಮಾಡಿದ್ದೀನಿ ಆ್ಯಂಡ್ ಅದಕ್ಕೆ ನಾನು ನಿಮಗೆ ಹೇಳ್ತಾ ಇರೋದು, ಓಕೆನಾ? ಸೊ ಏನಕ್ಕೆ ಅಂದರೆ ನಾನು ಅವತ್ತು ಎಕ್ಸ್ಪೆರಿಮೆಂಟ್ ಏನು ಮಾಡಿಲ್ಲ, ಜಸ್ಟ್ ಬೈ ಮಿಸ್ಟೇಕ್ ಆಗಿ ನಾನು ಏನು ಮಾಡಿದೆ, ನನ್ನ ತಲೆ ತುಂಬ ನೋವಾಗ್ತಾಯಿತ್ತು. ಆಗ ನಾನು ಏನು ಮಾಡಿದೆ, ವೀಡಿಯೋ ಪೋಸ್ಟ್ ಮಾಡಿದ ಟೈಮ್ಗಿಂತ 1.5 ಗಂಟೆ ಜಾಸ್ತಿ ಆದಮೇಲೆ ನಾನು ಮುಂದಕ್ಕೆ, I mean 5 o'clock ನಾನು ಯಾವಾಗಲೂ ವೀಡಿಯೋ ಪೋಸ್ಟ್ ಮಾಡೋದು. ಸೊ ನಾನು ಅವತ್ತು ಏನು ಮಾಡಿದೆ, 6:30ಗೆ ವೀಡಿಯೋನ ಪೋಸ್ಟ್ ಮಾಡಿದೆ. ತಲೆ ನೋವ್ತಿತ್ತು, ಮಲಗಿಬಿಟ್ಟಿದ್ದೆ. ಆಮೇಲೆ ಎದ್ದಾಗ ನೋಡಿದಾಗ 6:30 ಆಗಿಬಿಟ್ಟಿತ್ತು. ಸೊ ಥಿಂಕ್ ಮಾಡಿದೆ, ಓ ವೀಡಿಯೋ ಪೋಸ್ಟ್ ಮಾಡಬೇಕಿತ್ತಲ್ಲ, ಸೊ ಏನು ಮಾಡೋಣ ಇವತ್ತು ವೀಡಿಯೋ ಪೋಸ್ಟ್ ಮಾಡೋಣವಾ ಬೇಡವಾ, ಟೈಮ್ ಆಗಿಬಿಟ್ಟಿದೆಯಲ್ಲ ಅಂತ. ಸೊ ಹೋಗಲಿ ಇವತ್ತು ಮಾಡೇ ಮಾಡಿಬಿಡ್ತೀನಿ ವೀಡಿಯೋ ಪೋಸ್ಟ್ನ ಅಂದ್ಬಿಟ್ಟು ಏನು ಮಾಡಿದೆ, 6:30ಗೆ ನಾನು ವೀಡಿಯೋನ ಪೋಸ್ಟ್ ಮಾಡಿದೆ. ಸೊ ಆಗ ಏನಾಯಿತು, ನಂದು ವೀಸ್ ಬಂದುಬಿಟ್ಟು ಅದರಲ್ಲಿ ಅಷ್ಟು ಚೆನ್ನಾಗಿ ಬಂದಿಲ್ಲ. ನಾನು ಯಾವಾಗ 5 o'clock video post ಮಾಡ್ತಿದ್ನಲ್ಲ, ಅದರಲ್ಲಿ ಬಂದುಬಿಟ್ಟು 6:30ಗೆ ನಾನು ವೀಡಿಯೋ ಏನು ಪೋಸ್ಟ್ ಮಾಡಿದ್ದೆ ಅದರಲ್ಲಿ ನನಗೆ ಅಷ್ಟು ವ್ಯೂಸ್ ಚೆನ್ನಾಗಿ ಬಂದಿಲ್ಲ, ಡ್ರಾಪ್ ಆಗಿತ್ತು ವ್ಯೂಸ್ ಬಂದುಬಿಟ್ಟು ನನ್ನ ವೀಡಿಯೋದಲ್ಲಿ, ಓಕೆನಾ? ಸೊ ಮೇಯ್ನಾಗಿ ನೀವು ಏನು ಮಾಡಿ ಅಂದರೆ, ನಿಮ್ಮದು ಏನು ಟೈಮಿಂಗ್ಸ್ ನೀವು ಮೇಂಟೈನ್ನ ಮಾಡ್ತೀರಾ, ಯಾವ ಟೈಮಿಂಗ್ಸಲ್ಲಿ ನೀವು ಹಾಕ್ತೀರಾ ಅದೇ ಟೈಮ್ನ ಬೇಕಿದ್ದರೆ ನೀವು ಯೂಸ್ನ ಮಾಡಿಕೊಂಡು ವೀಡಿಯೋಸ್ನ ಪೋಸ್ಟ್ ಮಾಡಿ, ಓಕೆನಾ ಗೈಸ್? ಸೊ ನ್ಯೂ ಯೂಟ್ಯೂಬರ್ಸ್ ಯಾರಿದ್ದೀರಾ, ಲೈಕ್ ಈಗೀಗ ಯಾರು ಚಾನೆಲ್ನ ಸ್ಟಾರ್ಟ್ ಮಾಡಿದ್ದೀರಾ, ಅವ್ರು ಬೇಕಿದ್ದರೆ ಎಕ್ಸ್ಪೆರಿಮೆಂಟ್ನ ನೀವು ಮಾಡ್ಬೋದು. ನಿಮ್ಮ ಚಾನಲ್ಲಿ ಟೈಮ್ ಚೇಂಜ್ ಮಾಡಿ ಚೇಂಜ್ ಮಾಡಿ ಹಾಕ್ಬೋದು, ಓಕೆನಾ? ನೀವು ಈಗ ಒನ್ ಟೈಮಲ್ಲಿ ಒನ್ ಡೇ ಹಾಕಿದ್ರೆ, ಸೊ ನಿಮ್ಮದು ಒಂದು ವೀಕಲ್ಲಿ ಫುಲ್ಲು ಡೇ, I mean ಒಂದು ವೀಕಲ್ಲಿ ಫುಲ್ಲು ಟೈಮಿಂಗ್ಸ್ನ ಚೇಂಜ್ ಮಾಡಿ ವೀಡಿಯೋಸ್ನ ಹಾಕಿ ನೋಡಿ. ಆ್ಯಂಡ್ ಯಾವ ಟೈಮಲ್ಲಿ ನಿಮಗೆ ಬೆಟರ್ ಸಿಗ್ತಾ ಇದೆ ವ್ಯೂಸು, ಆ ಟೈಮ್ನ ಫಾಲೋ ಮಾಡಿ, ಟೈಮಿಂಗ್ಸ್ನ ಚೇಂಜ್ ಮಾಡಿ. ಬಟ್ ಆಲ್ರೆಡಿ 6 ಮಂತ್ ಆಗಿದೆ, 7 ಮಂತ್ ಆಗಿದೆ, ಈ ಥರ ಚಾನಲ್ಸ್ಗಳು ಬಂದುಬಿಟ್ಟು ಚೇಂಜ್ ಮಾಡಬೇಡಿ, ನೀವು ಚೇಂಜ್ ಮಾಡಿ ಹಾಕಬೇಡಿ. ನಿಮ್ಮ ಅನಾಲಿಟಿಕ್ಸಲ್ಲೇ ನಿಮಗೆ ತೋರಿಸುತ್ತೆ ನೀವು ಯಾವ ಟೈಮಲ್ಲಿ ಪೋಸ್ಟ್ ಮಾಡಬೇಕಂತ. ಆ್ಯಂಡ್ ಹಾಂ, ನೀವು ಅದೇ ಟೈಮ್ನ ನೋಡಿಬಿಟ್ಟು ಫಾಲೋನ ಮಾಡಿ, ಓಕೆನಾ? ಸೊ ಈಗ ನಿಮ್ಮದು ಅನಾಲಿಟಿಕ್ಸಲ್ಲಿ ತೋರಿಸುತ್ತೆ ನೀವು ಯಾವ ಟೈಮಿಂದ ಯಾವ ಟೈಮ್ ಒಳಗಡೆ ವೀಡಿಯೋನ ಪೋಸ್ಟ್ ಮಾಡಬೇಕಂತ.
ಅದೇ ಟೈಮಿನ ಪೋಸ್ಟ್ ಮಾಡಿ. ಇಲ್ಲ ಅಂದರೆ ನೀವು ರೆಗ್ಯುಲರಾಗಿ ಯಾವ ಟೈಮಿಗೆ ನೀವು ವೀಡಿಯೋಸ್ನ ಪೋಸ್ಟ್ ಮಾಡ್ತೀರಾ ಅದೇ ಟೈಮ್ಗೆ ವೀಡಿಯೋನ ಪೋಸ್ಟ್ ಮಾಡಿ. ಓಕೆನಾ guys? Okay guys, I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡಿ. ಇದೇ ಥರ ಇನ್ಫಾರ್ಮೆಟಿಕ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.